ಐವತ್ತೊಂದನೇ ಪ್ರಶ್ನೆಯನ್ನ ಗಮನಿಸಿ. Two comma seven comma twelve so on ಈ ಸಮಾಂತರ ಶ್ರೇಣಿಯ ಯಾವ ಪದ ನಲವತ್ತೇಳು ಆಗಿರುತ್ತದೆ ಎಂದು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಸೊ ಇಲ್ಲಿ ಈ ಸಮಾಂತರ ಶ್ರೇಣಿಯಲ್ಲಿ ಮೊದಲನೆಯ ಪದ ಎ ಎರಡು, ಸಾಮಾನ್ಯ ವ್ಯತ್ಯಾಸ ಡಿ ಏಳು ಮೈನಸ್ ಎರಡು, ಹನ್ನೆರಡು ಮೈನಸ್ ಏಳು, ಮುಂದಿನ ಪದ ಮೈನಸ್ ಹಿಂದಿನ ಪದ. ಸೊ ಎಷ್ಟು ಬರುತ್ತೆ ಹೇಳಿ? ಐದು ಅಲ್ವಾ? ಸೊ ಸಾಮಾನ್ಯ ವ್ಯತ್ಯಾಸ ಐದು. ಸೊ ಇಲ್ಲಿ A N is equal to ನಲವತ್ತೇಳು. ಓಕೆ, ಸೊ ಇಲ್ಲಿ ನಾವು ಎನ್ ಎಷ್ಟನೆಯ ಪದ ನಲವತ್ತೇಳು ಆಗತ್ತೆ, ಸಮಾಂತರ ಶ್ರೇಣಿಯ ಯಾವ ಪದ ನಲವತ್ತೇಳು ಆಗಿರುತ್ತದೆ ಅಂತ ಫೈಂಡ್ ಔಟ್ ಮಾಡಬೇಕು. ಸೊ ಇಲ್ಲಿ ಸೂತ್ರ A N is equal to A plus N minus one into D. So A N ನಲವತ್ತೇಳು is equal to ಎರಡು plus N minus one into ಐದು, ನಲವತ್ತೇಳು. ಸೊ ಎರಡನ್ನ ಲೆಫ್ಟ್ ಸೈಡ್ ಹೋದಾಗ ಪ್ಲಸ್ ಇದ್ದಿದ್ದು ಮೈನಸ್ ಎರಡಾಗತ್ತೆ, is equal to ಐದು ಎನ್ ಪ್ಲಸ್ ಮೈನಸ್ ಮೈನಸ್ ಐದು. ಸೊ ನಲವತ್ತೇಳು ಮೈನಸ್ ಎರಡು ಮಾಡಿದಾಗ ನಲವತ್ತೈದು, ಮೈನಸ್ ಐದು ಲೆಫ್ಟ್ ಹೋದಾಗ ಪ್ಲಸ್ ಐದು is equal to ಐದು ಎನ್. ಸೊ ಇದೇನಾಗುತ್ತೆ? ಐವತ್ತು is equal to ನಾಲ್ಕು ಎನ್ ಆಗತ್ತೆ. ಸೊ ಎರಡೂ ಕಡೆ ನಾಲ್ಕರಿಂದ ಭಾಗಿಸಿದಾಗ ಎನ್ is equal to ಐವತ್ತು ಡಿವೈಡೆಡ್ ಬೈ ನಾಲ್ಕು. ಸೊ ಐದು ಎನ್ ಅಲ್ವಾ ಇದು, ಐದು ಎನ್. ಎರಡೂ ಕಡೆ ಏನ್ ಮಾಡೋಣ, ಐದರಿಂದ ಭಾಗಿಸಿ. So N is equal to ಏನಾಗುತ್ತೆ, ಐವತ್ತು ಡಿವೈಡೆಡ್ ಬೈ ಎನ್ ಆಗತ್ತೆ. ಐವತ್ತೊಂದನೇ ಪ್ರಶ್ನೆಯನ್ನ ಗಮನಿಸಿ. Two comma seven comma twelve so on ಈ ಸಮಾಂತರ ಶ್ರೇಣಿಯ ಯಾವ ಪದ ನಲವತ್ತೇಳು ಆಗಿರುತ್ತದೆ ಎಂದು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಸೊ ಈ ಕೊಟ್ಟಿರುವ ಸಮಾಂತರ ಶ್ರೇಣಿಯಲ್ಲಿ ಮೊದಲ ಪದ ಎ, ಮೊದಲನೆಯ ಪದ ಎ ಎರಡು, ಸಾಮಾನ್ಯ ವ್ಯತ್ಯಾಸ ಡಿ ಐದು. So A N is equal to ನಲವತ್ತೇಳು. ಸೊ ಸಮಾಂತರ ಶ್ರೇಣಿಯ ಯಾವ ಪದ ನಲವತ್ತೇಳು ಆಗುತ್ತದೆ, ಎನ್ is equal to ಎಷ್ಟು ಅನ್ನೋದನ್ನು ಫೈಂಡ್ ಔಟ್ ಮಾಡಬೇಕು. ಸೊ ಸೂತ್ರ A N is equal to ಎರಡು plus sorry A plus N minus one into D. So A N ನಲವತ್ತೇಳು is equal to A ಮೊದಲನೆಯ ಪದ ಎರಡು plus N minus one into D ಐದು. ನಲವತ್ತೇಳು is equal to ಎರಡು ಪ್ಲಸ್ ಐದು ಎನ್ ಪ್ಲಸ್ ಮೈನಸ್ ಮೈನಸ್ ಐದು, ನಲವತ್ತೇಳು ಮೈನಸ್ ಎರಡು ಪ್ಲಸ್ ಐದು is equal to ಐದು ಎನ್ ಆಗುತ್ತೆ. ಸೊ ನಲವತ್ತೇಳು ಮೈನಸ್ ಎರಡು ನಲವತ್ತೈದು, ನಲವತ್ತೈದು ಪ್ಲಸ್ ಐದು ಏನಾಗುತ್ತೆ? ಐವತ್ತು is equal to ಐದು ಎನ್. ಸೊ ಎರಡೂ ಕಡೆ ಐದರಿಂದ ಭಾಗಿಸಿದಾಗ ಐವತ್ತು ಡಿವೈಡೆಡ್ ಬೈ ಐದು is equal to N. So ಐದು ಒಂದ್ಲೆ ಐದು ಹತ್ತಲೆ ಐವತ್ತು, ಎನ್ is equal to ಹತ್ತು ಆಗತ್ತೆ. ಸೊ ದೇರ್ಫೋರ್ ಶ್ರೇಣಿಯ ಹತ್ತನೆಯ ಪದ ಏನಾಗುತ್ತೆ ಹೇಳಿ? ನಲವತ್ತೇಳು ಆಗುತ್ತೆ.